ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಂಪ ರಾಮಾಯಣದ ಒಂಬತ್ತನೇ ಅಧ್ಯಾಯ ಆಗಿರುವಂತಹ ಸೀತಾಪಹರಣ ಕಥಾಸಾರದ ಮುಂದುವರೆದ ಭಾಗವನ್ನು ನೋಡೋಣ. ಕತೆ ಎಲ್ಲಿವರೆಗೂ ಆಗಿತ್ತು ಅಂತ ಅಂದರೆ, ದಶಕಂಠ ರಾವಣ ಸೀತೆಯನ್ನು ಹೊತ್ತು ತಂದು ಲಂಕೆಯಲ್ಲಿರೋ ಗೀರ್ವಾಣ ರಮಣ ಅನ್ನೋ ಉದ್ಯಾನದಲ್ಲಿ ಮಣಿಮಯ ಅನ್ನೋ ಗೃಹ ಇದೆಯಲ್ವಾ, ಅಲ್ಲಿ ಇರಿಸ್ಬಿಟ್ಟು ತನ್ನ ಅರಮನೆಗೆ ಹೋಗಿದ್ದಾನೆ. ಯಾರು? ದಶಕಂಠ ರಾವಣ. ಅತ್ತ ಇದೇ ಸಮಯಕ್ಕೆ ಕರ ದೂಷಣ ಇಬ್ಬರು ಅಣ್ಣ ತಮ್ಮಂದ್ರಲ್ವಾ. ಈ ಕರ ಯಾರು ಅಂದರೆ ರಾವಣನ ತಂಗಿಯಾಗಿರುವಂಥ ಚಂದ್ರನಕ್ಕಿಯ ಗಂಡ, ನೆನಪಿದೆ ಅಲ್ವಾ ಕರನ ಹೆಸರು. ಈ ಕರ ಮತ್ತು ದೂಷಣ ಇಬ್ಬರು ಸತ್ತೋಗ್ಬಿಟ್ಟಿದ್ದಾರೆ ಲಕ್ಷ್ಮಣನ ಜೊತೆ ಯುದ್ಧ ಮಾಡಿಬಿಟ್ಟು. ಈ ಮರಣ ವಾರ್ತೆಯನ್ನು ಕೇಳಿದಂಥ ಚಂದ್ರನಕ್ಕಿಗೆ ತುಂಬಾನೇ ದುಃಖ ಆಗುತ್ತೆ. ತನ್ನ ಮಗನ ಸಾವಿಗೆ ಕಾರಣ ಆದವ್ರನ್ನ ಕೊಲ್ಲೋದಕ್ಕೋಗಿ ಗಂಡ ಹಾಗೆ ಮೈದುನ ಇಬ್ಬರು ಹತರಾದ್ರಲ್ಲ ಅಂತ ಚಂದ್ರನಕ್ಕಿ ತುಂಬಾನೇ ದುಃಖ ಪಟ್ಕೊಂಡು ಪಾತಾಳ ಲಂಕೆಯಿಂದ ಲಂಕೆಗೆ ಓಡಿ ಬರ್ತಾಳೆ. ಯಾರ ಹತ್ರ? ಅವಳ ಅಣ್ಣ ಆಗಿರುವಂತಹ ದಶಕಂಠ ರಾವಣನ ಹತ್ರ ತನ್ನ ಅಳಲನ್ನು ಹೇಳ್ಕೊಳ್ಳೋದಕ್ಕೆ ಓಡಿ ಬರ್ತಾಳೆ. ಚಂದ್ರನಕ್ಕಿ ಬಂದಿರುವಂತಹ ಸುದ್ದಿ ಮಂಡೋದರಿಗೆ ಗೊತ್ತಾಗುತ್ತೆ. ಮಂಡೋದರಿ ರಾವಣನ ಹೆಂಡತಿ. ಈಕೆ ಕೂಡ ವಿಷಯ ಗೊತ್ತಾಗಿ ತನ್ನ ಪತಿ ಇರುವಂಥ ಜಾಗಕ್ಕೆ ಬರ್ತಾಳೆ. ಅಲ್ಲಿ ಆಲ್ರೆಡಿ ಚಂದ್ರನಕ್ಕಿ ಬಂದು ತನ್ನ ದುಃಖವನ್ನ ಅಣ್ಣನ ಹತ್ರ ಹೇಳ್ಕೊತಾ ಇದ್ದಾಳೆ. ಎಷ್ಟೇ ಆಗಲಿ ಸ್ವಂತ ತಂಗಿ ಅಲ್ವಾ, ಹಾಗಾಗಿ ಅವಳ ದುಃಖಕ್ಕೆ ಸ್ಪಂದಿಸಿದಂಥ ರಾವಣ ಕರದೂಷಣರನ್ನ ಕೊಂದಿರೋಂಥ ವ್ಯಕ್ತಿಯನ್ನ ನಾನು ಬಿಡೋದಿಲ್ಲ, ಅವರನ್ನ ಸಂಹಾರ ಮಾಡೇ ತೀರ್ತೀನಿ ಅಂತ ಅವನು ಕೂಡ ಪ್ರತಿಜ್ಞೆಯನ್ನ ಮಾಡ್ತಾನೆ. ಆದರೆ ದಶಕಂಠ ರಾವಣ ಈ ಪ್ರತಿಜ್ಞೆಯನ್ನು ನೆರವೇರಿಸ್ತಾನ ತಕ್ಷಣದಲ್ಲೇ? ಖಂಡಿತವಾಗ್ಲೂ ಇಲ್ಲ. ಅವನ ಮನಸ್ಸಲ್ಲಿ ಬೇರೆ ಆಲೋಚನೆ ಇದೆ ಅಲ್ವಾ, ಜಾನಕಿಯನ್ನ ಯಾವ ರೀತಿ ವಶಪಡಿಸ್ಕೊಬೇಕು ಅನ್ನೋ ಆಲೋಚನೆ ಇದೆ. ಹಾಗಾಗಿ ಸುಮ್ಮನೆ ಪ್ರತಿಜ್ಞೆ ಮಾಡಿರ್ತಾನಷ್ಟೇ. ಇಲ್ಲಿ ಅಣ್ಣನ ಈ ಪ್ರತಿಜ್ಞೆ ಕೇಳಿ ಚಂದ್ರನಕ್ಕಿ ಸ್ವಲ್ಪ ಸಮಾಧಾನ ಮಾಡ್ಕೊತಾಳೆ. ಆಕೆಯನ್ನ ಮಂಡೋದರಿ ಸಂತೈಸ್ತಾಳೆ. ರಾವಣ ಅಲ್ಲಿಂದ ನಡೆದು ಜಿನಭವನದಲ್ಲಿ ಮಹಾಪೂಜೆಯನ್ನು ಏರ್ಪಡಿಸಿ ರಾಜಭವನಕ್ಕೆ ವಾಪಸ್ ಬಂದು ತನ್ನ ಶಯ್ಯಗೃಹದಲ್ಲಿ ಸೇರ್ಕೊತಾನೆ. ಯಾಕೋ ಅವನಿಗೆ ಆ ಪೂಜೆಯಲ್ಲೂ ಭಾಗವಹಿಸುವಂತಹ ಮನಸ್ಸೇ ಆಗೋದಿಲ್ಲ. ಯಾಕಂದರೆ ಅವನ ಮನಸ್ಸಲ್ಲಿ ಕರದೂಷಣರನ್ನು ಹೇಗೆ ಕೊಲ್ಲಬೇಕು ಅನ್ನೋ ಯೋಚನೆಗಿಂತ ಸೀತೆನ ಯಾವ ರೀತಿ ವಶಪಡಿಸ್ಕೊಬೋದು, ಯಾವ ರೀತಿ ಅವಳನ್ನ ಗೆಲ್ಬೋದು ಅನ್ನೋ ವಿಚಾರನೇ ತುಂಬಾ ಮನೆ ಮಾಡಿಬಿಟ್ಟಿರುತ್ತೆ. ತನ್ನ ಮನದ ಬಯಕೆ ಯಾವ ರೀತಿ ತೀರಿಸ್ಕೊಬೇಕಪ್ಪ ಅಂತ ಚಿಂತೆ ಅವನನ್ನು ಕಾಡ್ತಾ ಇರುತ್ತೆ. ಇದಿಷ್ಟೇ ಅಲ್ಲದೆ ಅವನ ಸರ್ವೇಂದ್ರಿಯಗಳು ಕೂಡ ಇತರ ವಸ್ತುಗಳಲ್ಲಿ ರುಚಿಯನ್ನು ಕಳ್ಕೊತವೆ. ಮನಸ್ಫೂರ್ತಿಯಾಗಿ ಜಾನಕಿಯನ್ನು ತುಂಬಿಕೊಂಡಿದ್ರೆ ಬೇರೆ ವಸ್ತುಗಳ ಕಡೆ ಗಮನ ಯಾವ ರೀತಿ ಹೋಗುತ್ತೆ ಹೇಳಿ? ಹಾಗಾಗಿ ರಾವಣ ತುಂಬ ಖಿನ್ನಗೊಂಡವನಂತೆ ಮಂಕಾಗ್ಬಿಡ್ತಾನೆ. ಪಾಪ ಇವನ ಈ ಸ್ಥಿತಿಯನ್ನ ಮಂಡೋದರಿ ಯಾವ ರೀತಿ ಅರ್ಥ ಮಾಡ್ಕೊಂಡ್ಲು ನೋಡಿ. ಪಾಪ ನನ್ನ ಗಂಡ ಯಾಕೆ ಈ ಥರ ಇಷ್ಟೊಂದು ಖಿನ್ನನಾಗಿದ್ದಾನೆ, ಯಾಕೆ ಇಷ್ಟೊಂದು ದುಃಖವನ್ನು ಪಡ್ತಾ ಇದ್ದಾನೆ? ಹೋ, ಬಹುಶಃ ಕರನ ಸಾವಿನಿಂದ ನನ್ನ ಮನೋವಲ್ಲಭ, ನನ್ನ ಪ್ರಾಣಕಾಂತ ಇಷ್ಟೊಂದು ದುಃಖಿತರಾಗಿದ್ದಾರಾ ಅಂತ ಆಕೆ ಆ ರೀತಿ ಯೋಚನೆ ಮಾಡ್ತಾಳೆ. ಬಟ್ ತನ್ನ ಪತಿಯ ಮನಸ್ಸಲ್ಲಿ ಬೇರೊಬ್ಬ ಸ್ತ್ರೀ ಮನೆ ಮಾಡಿದಾಳೆ ಅನ್ನೋದನ್ನ ಪಾಪ ಅವಳಿಗೆ ಅರ್ಥನೇ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನೋಡಿ ಇಲ್ಲಿ ಅವಳು ಮಾತಾಡ್ತಾಳೆ, ನಾನು ಅನ್ಕೊಂಡಿದ್ದೆ ಸರಿ ಅನ್ನೋ ರೀತಿಯಲ್ಲಿ ಅವಳು ಮಾತಾಡ್ತಿದ್ದಾಳೆ ನೋಡಿ. ಹೀಗೇಕೆ ಹೆಂಗಸರಂತೆ ದುಃಖಿಸುತ್ತಿರುವಿರಿ?
ನೀವು ಹೀಗಿದ್ದರೆ ನಿಮ್ಮ ಗಂಡು ಗುಣಕ್ಕೆ ಹಾನಿಯಾಗದೆ ಅಂತ ಕೇಳ್ತಿದ್ದಾಳೆ. ಅಂದರೆ ಅವಳ ಮನಸ್ಸಲ್ಲಿ ಖರನ ಸಾವಿನಿಂದಲೇ ಇವನು ಇಷ್ಟೊಂದು ದುಃಖಿತನಾಗಿದ್ದಾನೆ ಅನ್ನೋದಿದೆಯಲ್ವಾ, ಹಾಗಾಗಿ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದಾಳೆ. ನೋಡಿ, ಕವಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂತಂದರೆ, ಜಾನಕಿಯ ವಿರಹದ ಬೆಂಕಿ ದಶಕಂಠನನ್ನು ದಶಗ್ರೀವನನ್ನು ಸುಡ್ತಾ ಇದೆ, ಅದು ಇವಳಿಗೆ ಅರ್ಥನೇ ಆಗ್ತಾ ಇಲ್ಲ, ಇವಳಿಗೆ ಏನು ಗೊತ್ತಾಗಬೇಕು ಅಂತ ಹೇಳಿ ಈಗ ದಶಗ್ರೀವ ಮಾತಾಡ್ತಾನೆ. ಇವಳ ಮಾತಿಗೆ, ಇವಳ ಪ್ರಶ್ನೆಗೆ ಪ್ರತಿಸ್ಪಂದನೆ ಕೊಡ್ತಿದ್ದಾನೆ. ನನ್ನ ಬೇವಸಕ್ಕೆ ನೀನು ಹೇಳಿದ್ದು ಕಾರಣವಲ್ಲ, ಅಂದರೆ ನನ್ನ ಈ ಚಿಂತೆಗೆ ನೀನು ಹೇಳ್ತಾ ಇರೋದು ಕಾರಣ ಅಲ್ಲ, ನಿನಗೆ ನನ್ನ ಬಗ್ಗೆ ಅರ್ಥನೇ ಆಗೋದಿಲ್ಲ ಅಂತ ಹೇಳ್ತಿದ್ದಾನೆ. ಯಾರಿಗೆ? ಮಂಡೋದರಿಗೆ ರಾವಣ ಹೇಳ್ತಾ ಇದ್ದಾನೆ. ನಾನು ನೀನು ಹೇಳ್ತಾ ಇರೋ ಥರ, ನೀನು ಪಡ್ತಾ ಇರೋ ಥರ ಯೋಚನೆ ನಾನು ಮಾಡ್ತಾ ಇಲ್ಲ, ನಾನು ಈ ದುಃಖ ನಿನಗೆ ಅರ್ಥ ಆಗೋದಿಲ್ಲ, ಬಿಟ್ಬಿಡು ಅಂತ ಹೇಳ್ತಾ ಇದ್ದಾನೆ. ಇಷ್ಟು ಹೇಳಿ ಮತ್ತೆ ಅವನು ಮುಖವನ್ನು ಸಪ್ಪಗೆ ಮಾಡಿಕೊಂಡು ಮೌನ ವಹಿಸ್ತಾನೆ. ಯಾರು? ರಾವಣ. ಮತ್ತೆ ಮಂಡೋದರಿಗೆ ತುಂಬಾ ಬೇಜಾರಾಗುತ್ತೆ. ಯಾಕೆ ನನ್ನ ಪತಿ ಇವತ್ತು ಈ ಥರ ಇದ್ದಾರಲ್ಲ, ಇದು ಕಾರಣ ಏನು ತಿಳ್ಕೊಳ್ಬೇಕು ಅಂತ ಅಂದ್ಬಿಟ್ಟು, ಇದೆಂಥ ಮಾತು ಹೇಳ್ತಾ ಇದ್ದೀರಾ, ನಿಮ್ಮ ಶೋಕಕ್ಕೆ ಕಾರಣವಾದರೂ ಯಾವುದು ಅಂತ ಕೇಳ್ತಾಳೆ. ಹೋಗ್ಲಿ, ಈಗ ದಶಕಂಠ ರಾವಣ ಅದನ್ನು ಹೇಳೋಂಥ ವಿಷಯನ, ಅದು ಹೆಂಡತಿ ಹತ್ರ ಹೇಳೋಂಥ ವಿಷಯನ? ಇಲ್ಲ, ಅವನಿಗೆ ಹೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಲಜ್ಜಾರಸದಲ್ಲಿ ಮುಳುಗಿ ಹೋದಂಥ ದಶಕಂಠ ರಾವಣ ಉತ್ತರಿಸದೆ ಸುಮ್ಮನೆ ಮೌನವನ್ನು ವಹಿಸ್ತಾನೆ. ಇವನ ಈ ಮೌನ ಮಂಡೋದರಿಗೆ ಒಂದು ಸ್ವಲ್ಪ ಕ್ಲೂ ಸಿಗುತ್ತೆ. ಓ, ನನ್ನ ಗಂಡನ ಈ ದುಃಖಕ್ಕೆ, ಈ ಚಿಂತೆಗೆ ಯಾವುದೋ ಬೇರೆ ಕಾರಣ ಇರಬೇಕು ಅಂತ ಯೋಚನೆ ಮಾಡಿ ಆಕೆನೇ ಮಾತಾಡ್ತಾಳೆ. ಇವಾಗ ಗಂಡುಡುಗೆಯಿಟ್ಟು ಕೈದು ಹಿಡಿದು, ಅಂದರೆ ಆಯುಧವನ್ನು ಹಿಡಿದು ದಶಕಂಠನೆದುರಿಗೆ ನೋವನ್ನುಂಟು ಮಾಡಬಲ್ಲ ಗಂಡರು, ದೇವ, ಮಾನವ ವಿಯಚ್ಚರರಲ್ಲಿ ಯಾರೂ ಇಲ್ಲ. ಅವನ ದೋರ್ಮಂಡಲವು ಮೂರು ಖಂಡಗಳನ್ನು ಆವರಿಸಿದೆ. ಆದ್ದರಿಂದ ಖಂಡಿತವಾಗ್ಲೂ ಇದು ಪುಷ್ಪ ಕೋದಂಡನ ಚೇಷ್ಟೆ ಇರಬೇಕು, ಅಂದರೆ ಮನ್ಮಥನ ಚೇಷ್ಟೆನೇ ಇರಬೇಕು. ಅವನನ್ನು ಹೂ ಬಾಣಗಳು ನಾಟಿರುವಂತಿದೆ. ಮೋಹಕ್ಕೊಳಗಾದ ಅವನಿಗೆ ನೋವುಂಟು ಮಾಡಬಲ್ಲವಳು ಮೇಣದಿಂದಾದ ಅಥವಾ ಚಿತ್ರದ ಹೆಣ್ಣಾಗಿರಬೇಕು ಅಂತ ಹೇಳ್ತಾಳೆ. ಪತಿಯ ಮನಸ್ಸಿನ ಆಂತರ್ಯವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ತನಗನ್ಸಿರೋಂತಹ ಮಾತುಗಳನ್ನು ನವಿರಾದಂತಹ ಮಾತುಗಳಲ್ಲಿ ಗಂಡನ ಮುಂದೆ ಹೇಳ್ತಾ ಇದ್ದಾಳೆ. ಏನಿದೆ ಅವನ ಮನಸ್ಸಲ್ಲಿ ತಿಳ್ಕೊಬೇಕು ಅಂತ ಹೇಳ್ತಾ ಇದ್ದಾಳೆ. ಈ ಥರ ಇರ್ಬೋದಾ ಅಂತ ಅವಳೇ ಆಲೋಚನೆ ಮಾಡಿ, ಬಟ್ ಇದೇ ಸತ್ಯ ಅಲ್ವಾ? ಆಗ ರಾವಣ ಹೇಳ್ತಾನೆ, ನನಗಾಗಿರುವುದು ನಿನಗೆ ಹೇಳುವಂತಹ ವಿಷಯವಲ್ಲ, ಆದರೆ ಅದು ನಿನಗೆ ತಿಳಿದು ಹೋಗಿದೆ, ಆದ್ದರಿಂದ ನಿನಗೆ ವಂಚಿಸಲು ಸಾಧ್ಯವಿಲ್ಲ. ಏನು ಮಾಡಬೇಕೆಂದು ತಿಳಿಯದೆ ಮದನನ ದೂಸದಿಂದ ಸೀತೆಯನ್ನು ಕದ್ದು ತಂದಿದ್ದೇನೆ. ಈ ದೂಸ ಅಂತಂದರೆ ಕಾರಣ ಅಂತ ಅರ್ಥ. ಮದನನ ಕಾರಣದಿಂದಲೇ ಸೀತೆಯನ್ನು ಕದ್ದು ತಂದಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಒಂದು ಕ್ಷಣದ ಹಿಂದಷ್ಟೇ ಪುಷ್ಪಕ ವಿಮಾನದಲ್ಲಿ ಅವಳನ್ನು ಸೆರೆ ಹಿಡಿದು ಕರೆತರಬೇಕಾದ್ರೆ ಅವಳ ಕುಂದಿಲ್ಲದ ಚೆಲುವನ್ನು ಕಂಡು ತಾಳಲಾರದೆ ಹಿಡಿಯಲು ಹೋದದ್ದನ್ನು, ಇದಕ್ಕೆ ಸೀತೆ ನಾಲಗೆ ಕಿತ್ತು ಸಾಯುವಂತಹ ಬೆದರಿಕೆಯೊಡ್ಡಿದ್ದನ್ನು, ಜೊತೆಗೆ ಈಗ ಅವಳನ್ನು ನಿರ್ವಾಣ ರಮಣದ ಉದ್ಯಾನದಲ್ಲಿ ಇರಿಸಿರುವಂಥ ವಿಷಯವನ್ನು ಮಂಡೋದರಿಗೆ ಹೇಳ್ತಾನೆ. ಇಷ್ಟು ಹೇಳಿ ಸುಮ್ಮನಾಗ್ತಾನಾ? ಇಲ್ಲ. ಆ ಧವಳ ಲೋಚನೆಯ ಲಾವಣ್ಯ ಸುಧೆಯನ್ನ, ಅಮೃತವನ್ನು ಸವಿಯದೆ ಹೋದರೆ ತನಗೆ ಸಾವು ಸಮ್ಮನಿಸುವುದು ಖಂಡಿತ ಅಂತ ವಿರಹ ವೇದನೆಯಲ್ಲಿ ಬೆಂದು ಅವಳನ್ನು ಪಡೆದೇ ಪಡಿಬೇಕು, ಅವಳನ್ನು ನನಗೆ ಬೇಕೇ ಬೇಕು ಅಂತ ಹಠ ಮಾಡೋ ಥರ ತನ್ನ ಹೆಂಡತಿಗೆ ಹೇಳ್ತಾ ಇದ್ದಾನೆ ತುಂಬ ದುಃಖಿತನಾಗಿ. ನೋಡಿ, ಆ ಜಾನಕಿಯನ್ನ ಪಡ್ಕೊಳ್ದೆ ಹೋದರೆ ನನಗೆ ಸಾವೇ ಗತಿ ಅನ್ನೋ ಥರ ಹೇಳ್ತಾ ಇದ್ದಾನಲ್ವಾ. ಪತಿಯ ಈ ದುರವಸ್ಥೆಯನ್ನ, ಇಂತಹ ಮಾತುಗಳನ್ನು ಕೇಳಿದಂಥ ಮಂಡೋದರಿಗೆ ತುಂಬಾನೇ ಭಯ ಆಗುತ್ತೆ.
ನೋವಾದರೂ ಕೂಡ ಆಕೆಯ ನೋವನ್ನು ಪಕ್ಕಕ್ಕಿಟ್ಟು ಗಂಡನಿಗೆ ಸಂತೈಕೆಯ ನುಡಿಗಳನ್ನ ಹೇಳ್ತಾಳೆ. ಪ್ರಭು, ಮಿಂಚಿನ ಬೆಳಕು, ಹೆಣ್ಣಿನ ಶುಚಿತ್ವವು ಕ್ಷಣಿಕವಾದದ್ದು. ನಿನ್ನೀ ರೂಪವನ್ನು ಕಂಡು ಸೋಲದೇ ಇರುವವರಾರಿದ್ದಾರೆ? ಅವಳನ್ನು ನಾನು ಒಪ್ಪಿಸುತ್ತೇನೆ, ಅವಳನ್ನು ಒಪ್ಪಿಸಲು ನಾನೇ ಸಾಕು ಅಂತ ರಾವಣನಿಗೆ ತನ್ನ ಪತಿಗೆ ಸಮಾಧಾನದ ಮಾತುಗಳನ್ನು ಪಾಪ ಮಂಡೋದರಿ ಹೇಳ್ತಾ ಇದ್ದಾಳೆ. ಇಲ್ಲಿ ಸಮಾಧಾನ ಮಾಡಿ ಮತ್ತೆ ತನ್ನ ಅಂತಃಪುರಕ್ಕೆ ಬಂದು ಅಂತಃಪುರದ ಸ್ತ್ರೀಯರ ಸಮೇತವಾಗಿ ಸೀತೆ ಇರುವಂತಹ ಜಾಗಕ್ಕೆ ಬರ್ತಾಳೆ. ಹೆಣ್ಣಿಗೆ ಇರಬೇಕಾಗಿರುವಂತಹ ಸಹಜ ಸೌಂದರ್ಯಕ್ಕಿಂತ ಅಧಿಕವಾಗಿರುವಂತಹ ಸೌಂದರ್ಯವತಿ ಈ ಜಾನಕಿ ಆಗಿದ್ಲಲ್ವ, ಅವಳ ಸೌಂದರ್ಯವನ್ನು ಕಂಡು ಇಲ್ಲಿ ಮಂಡೋದರಿನೇ ಬೆರಗಾಗ್ಬಿಡ್ತಾಳೆ. ಅಷ್ಟು ಸುರದ್ರೂಪಿಯಾಗಿದ್ಲು ಜಾನಕಿ. ಆಕೆಯ ಜೊತೆ ಬಂದಿದ್ರಲ್ವಾ ಅಂತಃಪುರದ ಸ್ತ್ರೀಯರು, ಅವರ ಸೌಂದರ್ಯ ಕೂಡ ಇವಳ ಮುಂದೆ ಕಳೆಗುಂದಿರುವಂಥ ರೀತಿಯೇ ಕಾಣ್ತಾ ಇತ್ತು. ಅಷ್ಟು ಚೆನ್ನಾಗಿದ್ಲು ಇವಳು. ಮಂಡೋದರಿ ಜಾನಕಿಯ ಮೊಗವನ್ನು ನೋಡಿ, ನಿನಗೆ ಸಾಟಿ ಇಲ್ಲದ ರಾಮನಿಗೆ ಆ ಬ್ರಹ್ಮ ನಿನ್ನನ್ನು ಕೊಟ್ಟಿದ್ದಾನೆ. ಇದನ್ನು ಸಹಿಸದ ವಿಧಿ ಈಗ ನಿನ್ನನ್ನು ದಶಕಂಠನಿಗೆ ಕೊಟ್ಟಿದ್ದಾನೆ. ನಿನಗೆ ಅನುರೂಪನಾದ ದಶಕಂಠನನ್ನು ವರಿಸಿ ನಿನ್ನ ಹಣೆಯಲ್ಲಿ ಲಂಕೆಯ ಅರಸಿ ಪಟ್ಟವನ್ನು ಕಟ್ಟಿಕೋ. ನಿನ್ನ ನವಯೌವನವನ್ನು, ಕಣ್ಣಿಗೆ ಹಬ್ಬವೆನಿಸೋ ಚೆಲುವನ್ನ, ದೇಹ ಕಾಂತಿಯನ್ನು ಎಷ್ಟು ಹೊಗಳಿದರೂ ಸಾಲದು. ಮೇನಕೆಯ ಮನಸೋತು ಬಂದಾಗ ಅವಳ ನೊಲ್ಲದ ದಶಾನನ ನಿನಗೆ ವಶವಾಗಿದ್ದಾನೆಂದ ಮೇಲೆ ನಿನ್ನ ರೂಪ ಹೊಗಳಲು ಸಾಧ್ಯವೇ? ಅತಿರೂಪ ಲಾವಣ್ಯವತಿ ನೀನು. ಆದ್ದರಿಂದ ನೀನು ಖೇಚರೇಂದ್ರನ ವಕ್ಷಸ್ಥಳದಲ್ಲಿ ಲಕ್ಷ್ಮಿಯಂತೆ ವಾಸಿಸು ಅಂತ ಸ್ವತಃ ಮಂಡೋದರನೇ ಪತಿಯ ಪರವಾಗಿ ಜಾನಕಿ ಹತ್ರ ಬೇಡಿಕೆಯನ್ನು ಇಟ್ಟಿದ್ದಾಳೆ. ಪಾಪ ಬಹುಶಃ ಜಾನಕಿ ಮನಸ್ಸಲ್ಲಿ ಏನಿತ್ತು ಅಂದರೆ, ರಾವಣನ ಹೆಂಡತಿಗೆ ಅಥವಾ ರಾಣಿಯರಿಗೆ ನನ್ನನ್ನು ಕರ್ಕೊಂಬಂದು ಇಲ್ಲಿ ಇಟ್ಟಿರೋಂಥ ವಿಷಯ ಗೊತ್ತಾದರೆ ಅವರು ತುಂಬ ಕೋಪಗೊಳ್ತಾರೆ ಅಂತ ಇತ್ತೇನೋ ಮನಸ್ಸಲ್ಲಿ ಬಹುಶಃ. ಆದರೆ ಇಲ್ಲೇನಾಯಿತು, ಸ್ವತಃ ಮಂಡೋದರನೇ ಬಂದ್ಬಿಟ್ಟು ಒಪ್ಪಿಸ್ತಾ ಇದ್ದಾಳಲ್ವ, ಈ ವಿಷಯವನ್ನು ಕೇಳಿ ಸೀತೆಗೆ ತುಂಬಾ ದುಃಖ ಆಗ್ತದೆ. ಇದು ಮದದಿಂದ ಕೂಡಿದವಳ ಕಾಡು ಮಾತೇ ಹೊರತು ಕುಲವದು ಆಡುವ ಮಾತಲ್ಲ. ವಂಶದ ಕೇಡನ್ನು ಬಗೆಯದೆ, ಒಳಿತನ್ನಾಲೋಚಿಸದೆ, ಅಪಕೀರ್ತಿ ಪಾಪಗಳಿಗೆ ಹೆದರದೆ ಇಂತಹ ಅಸಂಬದ್ಧವಾದ ನುಡಿಗಳನ್ನು ನಿಮ್ಮಂಥವರು ಬಿಟ್ಟರೆ ಬೇರಾರೂ ನುಡಿಯರು. ನನ್ನ ಒಡೆಯ ಶ್ರೀರಾಮ, ಉಳಿದವರೆಲ್ಲ ನನಗೆ ಹೊರಗು. ಪಾತಿವ್ರತವಿಲ್ಲದವಳು ಕುಲಸ್ತ್ರೀಯಾಗುವಳೆ? ಹರಿವಂಶದ ವನಿತೆ ಬಳಿ ತಪ್ಪು ಒಪ್ಪುಗಳನ್ನು ಅರಿಯದೆ ಇಂತಹ ಅನುಚಿತವನ್ನು ನಿಮ್ಮಂಥವರು ಬಿಟ್ಟರೆ ಬೇರಾರೂ ಆಡುವುದಿಲ್ಲ ಅಂತ ತುಂಬ ಕಠಿಣವಾದಂಥ ಮಾತುಗಳನ್ನು ಮಂಡೋದರಿಯ ಮುಂದೆ ಸೀತೆ ಹೇಳ್ತಾಳೆ. ಈಕೆ ಈ ಮಾತುಗಳನ್ನ ಹೇಳಿ ಮುಗಿಸ್ತಿದ್ದಂತೆ ಆ ಕಡೆ ಚಂದ್ರಹಾಸ ಖಡ್ಗವನ್ನು ಜಳಪಿಸುತ್ತಾ ಅವಳನ್ನು ನೋಡೋಂಥ ಆಸೆಯಲ್ಲಿ ಆತುರಾತುರವಾಗಿ ಅನಿರೀಕ್ಷಿತವಾಗಿ ರಾವಣ ಅಲ್ಲಿಗೆ ಬರ್ತಾನೆ. ಅವನನ್ನು ನೋಡಿ ಸೀತೆ ನಡುಗ್ ಹೋಗ್ಬಿಡ್ತಾಳೆ, ಈಗ ಏನು ಮಾಡ್ತಾನೋ ಅಂತ. ಆಗ ರಾವಣ ಅವಳಿಗೆ ಅಂಜದಿರು ಅಂತ ಹೇಳ್ಬಿಟ್ಟು ಕಣ್ಸನ್ನೆಯಲ್ಲೇ ಅಂತಃಪುರ ಸ್ತ್ರೀಯರಿಗೆ ಹೊರಗಡೆ ಹೋಗೋದಕ್ಕೆ ಸೂಚನೆ ಕೊಡ್ತಾನೆ. ಏಕಾಂತದಲ್ಲಿದ್ದು ಅವಳನ್ನು ಒಲಿಸ್ಕೊಬೇಕು ಅನ್ನೋ ಇಚ್ಛೆಯಿಂದಾಗಿರುತ್ತಲ್ವ, ಹಾಗಾಗಿ ಇವಾಗ ರಾವಣ ಮಾತಾಡ್ತಾನೆ. ನಿನ್ನ ಪಾದಗಳಿಗೆ ನೂಪುರವನ್ನು, ಸೊಂಟಕ್ಕೆ ಮಣಿಮೇಖಲೆಯನ್ನು, ಕಪೋಲಕ್ಕೆ ಪತ್ರಲೇಖೆಯನ್ನು ತೊಡಿಸಲು ನನ್ನ ಮನಸ್ಸು ಆತುರಿಸುತ್ತಿದೆ.
ಪೆಂಡವಾಸದ ಲಲನೆಯರು ನಿನ್ನ ಸುತ್ತು ಬರುತ್ತಿರಲು, ನಿನ್ನ ನಗೆಗಣ್ಣು ಸಂತುಷ್ಟಿಯನ್ನು ಸೂಸುತ್ತಿರಲು, ಆನೆಯ ಮೇಲೆ ಬೆಳ್ಗೋಡೆಯ ತಣ್ಣೆಳಲಲ್ಲಿ ಕುಳಿತು ಲಂಕಾನಗರಿಯ ಬಹಿರುದ್ಯಾನದತ್ತ ಸಾಗಿ ಬಾ. ಆಗಸ ವಿಲಾಸಿನಿ ತಿಲಕವೆನಿಸುವ ಪುಷ್ಪಕ ವಿಮಾನದಲ್ಲಿ ನನ್ನೊಡನೆ ಕುಳಿತು ಕುಲನದಿ, ಕುಲಾದ್ರಿ ಶಿಖರಗಳು, ದಿವ್ಯ ಸರೋವರಗಳು, ಮಲೆಯ ಗಿರಿಯ ತಪ್ಪಲು, ಲವಣ ಸಾಗರ ವಜ್ರವೇದಿಕೆಗಳನ್ನು ನಿನ್ನ ಕಣ್ಣುಗಳಿಗೆ ಹಾದಿಯ ಅತಿಥಿಗಳನ್ನಾಗಿ ಮಾಡಿಕೊಂಡು ಹಾರು. ನನ್ನೊಂದಿಗಿನ ಹೋರಾಟದಲ್ಲಿ ಮುರಿದ ಇಂದ್ರನ ಐರಾವತದ ದಂತಗಳಿಂದ ಮಾಡಿದಂತಹ ಮಂಚ, ಅದರ ಮೇಲೆ ಬ್ರಹ್ಮನ ಹಂಸದ ತುಪ್ಪಳವನ್ನು ತರಿದು ತುಂಬಿದ ಪಲ್ಯಂಕ. ಪಲ್ಯಂಕ ಅಂದರೆ ಪಲ್ಲಕ್ಕಿ ಅಂತ ಅರ್ಥ, ಅಥವಾ ಮಂಚನೂ ಆಗುತ್ತೆ, ಹಾಸಿಗೆ ಆ ಥರದ್ದು. ದಿಕ್ಪಾಲಕರು ಸಿದ್ಧಪಡಿಸಿರುವಂತಹ ದಿಂಬುಗಳುಳ್ಳ ಕೇಳಿದ ಫಲದಲ್ಲಿ ಅಮರಿಯರ ಮಂಗಳ ಗೀತಸ್ವನವು ನಿನ್ನನ್ನು ಎಚ್ಚರಿಸುವವರೆಗೂ ನಿದ್ದೆ ಮಾಡು. ನಾನು ಹಲವು ಬಗೆಯ ವಿದ್ಯೆಗಳನ್ನು ಸಿದ್ಧಿಸಿಕೊಂಡಿದ್ದೇನೆ. ಇವುಗಳಿಂದಲೇ ದಿಕ್ಪಾಲಕರನ್ನು ಸೋಲಿಸಿದ್ದೇನೆ. ಎದುರಾದ ಇಂದ್ರನನ್ನು ಕಟ್ಟಿಹಾಕಿದ್ದೇನೆ. ಕೈಲಾಸವನ್ನು ಲೀಲೆಯಿಂದ ಅಲುಗಾಡಿಸಿದೆ. ದಕ್ಷಿಣ ಭರತ ಭೂಮಿಯನ್ನು ಚಕ್ರದಿಂದ ಗೆದ್ದೆ. ಮೀನಲೋಚನೆಯೇ ಅಂದರೆ ಜಾನಕಿಯೇ, ಇಂಥ ಪೌಲಸ್ತ್ಯನನ್ನು ಅಂದರೆ ಇಂಥ ದಶಕಂಠ ರಾವಣನನ್ನು ಮಾನವರು ಕದನದಲ್ಲಿ ಗೆಲ್ಲಲು ಸಾಧ್ಯವೇ? ಕಾಡಿನಲ್ಲಿ ತೊಳಲಾಡುತ್ತಾ ಅರಣ್ಯ ಸೌಖ್ಯವನ್ನು ನೀಡುವ ರಾಘವನ ಗೊಡವೆ ಇನ್ನೇಕೆ ನಿನಗೆ? ಅಂಗರಾಗ, ವಸ್ತ್ರ, ಪರಿಮಳ ದ್ರವ್ಯಗಳನ್ನು ಧರಿಸಿ ವಿದ್ಯಾಧರ ಕ್ರೀಡಾ ಸದನದಲ್ಲಿ ನಾನಾ ಬಗೆಯ ಮನ್ಮಥ ಕ್ರೀಡಾ ಸೌಖ್ಯಗಳನ್ನು ಅನುಭವಿಸುತ್ತಾ ವೈಭವದಿಂದ ನನ್ನೊಂದಿಗೆ ಬಾಳು ಅಂತ ರಾವಣ ತನ್ನ ಪರವಾಗಿ ಆತ್ಮ ಪ್ರಶಂಸೆಯನ್ನು ಸೀತೆಯ ಮುಂದೆ ಇಡ್ತಾನೆ. ತನ್ನ ಪರವಾಗಿ ಹೊಗಳ್ಕೊಳ್ಳೋದಕ್ಕೆ ಪರನಿಂದೆ ಕೂಡ ಮಾಡಿದ್ರಲ್ವಾ ರಾವಣ. ಇದು ಸೀತೆಗೆ ಇಷ್ಟ ಆಗೋದಿಲ್ಲ. ಫಸ್ಟ್ ಆಫ್ ಆಲ್ ರಾವಣ ಅಂದ್ರೇ ಇಷ್ಟ ಇಲ್ಲ, ಇನ್ನು ಅವನ ಮಾತುಗಳು ಇಷ್ಟ ಆಗುತ್ತಾ? ಇಲ್ಲಿ ರಾವಣನ ಮಾತುಗಳೊಳಗೆ ಯಾವ ರೀತಿ ಅನಿಸುತ್ತೆ ಅಂದರೆ, ಈಗ ಗಗನಕ್ಕೆ ಮಸಿಯನ್ನು ಮೆತ್ತಿದ್ರೆ ಗಗನಕ್ಕೇನು ಅದು ಹತ್ಬಿಡುತ್ತಾ? ಮಸಿ ಥರ ಕಾಣುತ್ತಾ? ನಾವು ಮಸಿ ಬಳಿಯೋಕ್ಕಾಗುತ್ತಾ ಗಗನಕ್ಕೆ? ವೇಸ್ಟ್ ಅಲ್ವಾ? ಅದೇ ರೀತಿ ತನ್ನ ಸಿರಿ ಸೌಂದರ್ಯಗಳಿಂದ ಆ ಸತಿಯನ್ನು ಒಲಿಸಿಕೊಳ್ಳೋದಕ್ಕೆ ಅವನು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ವ್ಯರ್ಥನೇ ಅಂತ ಅರ್ಥ. ಯಾರು? ರಾವಣ ಸುಮ್ಮನೆ ವ್ಯರ್ಥ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ ಅಂತಲೇ ಆಯಿತು. ಆತ್ಮ ಪ್ರಶಂಸೆಗೋಸ್ಕರ ಪರನಿಂದೆ ಮಾಡಿದ್ದು ಸೀತೆಗೆ ತುಂಬಾ ಕೋಪ ತರಿಸುತ್ತೆ, ತುಂಬ ಕೋಪ ಮಾಡ್ಕೊತಾಳೆ. ಆದರೂ ಕೂಡ ಅದನ್ನು ಅವನ ಮುಂದೆ ತೋರಿಸ್ಕೊಳ್ಳೋದಿಲ್ಲ. ಈಗ ಸೀತೆ ಮಾತಾಡ್ತಾಳೆ, ಕ್ರಮ ತಪ್ಪಿದ ಇಂತಹ ನುಡಿಗಳನ್ನು ನೀನು ಆಡಬಹುದೇ? ಛೀ! ಅನ್ಯಸ್ತ್ರೀ, ಶಯನಸ್ಥಾನ, ಇತರರು ಸ್ನಾನ ಮಾಡಿದ ನೀರು, ಬೇರೆಯವರು ಮುಡಿದ ಕದಂಬ ಪುಷ್ಪ, ಕಾಶ್ಮೀರಾಂಗ ರಾಗಾದಿಗಳು, ಎಂಜಲು ಅನ್ನ, ಅನ್ಯರ ಬಾಯ್ದುಂಬುಲ ಇವುಗಳು ಅಸ್ಪೃಶ್ಯಗಳಲ್ಲವೇ? ಗುಣಹಾನಿಯಿಂದ ಅಧೋಗತಿಯುಂಟಾದರೆ ಗುಣಯುಕ್ತತೆಯಿಂದ ಸ್ವರ್ಗಾಪವರ್ಗ ಸುಖವುಂಟಾಗುತ್ತದೆ. ಹೀಗಾಗಿ ಗುಣಹೀನನ ಸಿರಿಗಿಂತಲೂ ಗುಣಿಗಳ ಬಡತನವೇ ಲೇಸಲ್ಲವೇ? ನಿನ್ನ ಶಕ್ತಿ ಸಾಮರ್ಥ್ಯಕ್ಕಿಂತಲೂ ರಾಮಾನುಜನಾದ ಲಕ್ಷ್ಮಣನ ದೌರ್ಬಲವೇ ಹೆಚ್ಚು. ಇನ್ನು ಅನಂತ ವೀರ್ಯನಾದ ರಾಮನು ಭುವನತ್ರಯವೇ ನಿಂತರೂ ತನ್ನ ಬಾಹುಬಲದಿಂದಲೇ ನಿನ್ನನ್ನು ಗೆಲ್ಲಬಲ್ಲ. ಉದಾತ್ತನೂ ಉದ್ದಾಮಶೀಲಮುಖನೂ ಆದ ರಾಘವನ ಸಮಕ್ಕೆ ಅನ್ಯ ಸಹಾಯವನ್ನು ಅಪೇಕ್ಷಿಸುವ ಪೀಡ್ಯಾಮಾನರಾದ ಅಧಿರಾಜರು ಬರುವರೆ?
ಯುದ್ಧ ಮಾಡಲಾರದೆ ನೀನು ನನ್ನನ್ನು ವಲ್ಲಭನಿಂದ ಅಗಲಿಸಿದೆ. ಆದರೇನು, ರಾಮನು ಬಿಟ್ಟ ಬಾಣಗಳು ಲಯಕಾಲದ ಮುಗಿಲಿನಂತೆ ಆಗಸವನ್ನೆಲ್ಲ ಆವರಿಸಿ ಬಿಡುವುದಿಲ್ಲವೇ? ಈ ಥರ ರಾವಣನ ಮಾತಿಗೆ ಆಸ್ಪದವೇ ಕೊಡದೆ ಕಂಟಿನ್ಯೂಸ್ ಆಗಿ ಸೀತೆನೇ ಮಾತಾಡ್ತಾಳೆ. ಇಲ್ಲಿ ಈ ಎಲ್ಲ ಮಾತುಗಳನ್ನು, ರಾಮನ ಹೊಗಳಿಕೆಯ ಮಾತುಗಳನ್ನು ಕೇಳಿ ರಾವಣನಿಗೆ ಕೋಪ ಬರಬೇಕಾಗಿತ್ತು, ಹೌದಲ್ವಾ? ಆದರೆ ಕೋಪ ಮಾಡ್ಕೊಳ್ಳೋದೇ ಇಲ್ಲ ಅವನು. ಅವಳ ಮಾತುಗಳಿಂದ ಅವಳ ಮೇಲೆ ಇನ್ನಷ್ಟು ಒಲವು ಜಾಸ್ತಿ ಆಗುತ್ತೆ, ಮತ್ತಷ್ಟು ಪ್ರೀತಿ ಜಾಸ್ತಿ ಆಗುತ್ತೆ. ಯಾಕೆ ಹೇಳಿ? ಹೀಗಾದರೂ ಮಾತಾಡ್ತಿದ್ದಾಳಲ್ಲ ಅವಳು, ಅವಳು ಕೋಗಿಲೆಯಂತಹ ಧ್ವನಿಯನ್ನು ನಾನು ಕೇಳ್ತಾ ಇದ್ದೀನಲ್ಲ ಅನ್ನೋ ಕಾರಣಕ್ಕೆ ರಾವಣನಿಗೆ ಸೀತೆಯ ಮೇಲೆ ಒಲವು ಇನ್ನಷ್ಟು ಹೆಚ್ಚಾಗುತ್ತೆ. ತಕ್ಷಣದಲ್ಲೇ ಅವನಿಗೆ ಮತ್ತೊಂದು ಆಲೋಚನೆ ಬರುತ್ತೆ, ಈಕೆಯನ್ನು ನಯವಾಗಿ ನಾನು ಮಾತಾಡ್ಸಿದ್ರೆ ಒಪ್ಕೊಳ್ಳೋದಿಲ್ಲ, ಹೇಗಾದರೂ ಮಾಡಿ ಇವಳನ್ನು ವಶ ಪಡಿಸ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಭಯ ಪಡಿಸ್ಬಿಟ್ಟಾದರೂ ಅವಳನ್ನು ಪಡ್ಕೊಳ್ಬೇಕು ಅಂತ ನಿರ್ಧಾರ ಮಾಡ್ತಾನೆ. ನಾನಾ ವಿದ್ಯೆಗಳನ್ನು ಬಲ್ಲಂತಹ ಅವನು ವಿಕಾರವಾದಂತಹ ಆಕಾರವನ್ನು ಧರಿಸ್ತಾನೆ ತಕ್ಷಣವೇ. ಅಂದರೆ ದಶಕಂಠ ರಾವಣ ತನ್ನ ಹತ್ತು ತಲೆಗಳಿರುವಂತಹ ಆ ಒಂದು ದಶರೂಪವನ್ನು ಪ್ರದರ್ಶನ ಮಾಡ್ತಾನೆ ಸೀತೆಯ ಮುಂದೆ. ಅವನಷ್ಟೇ ಅಲ್ಲ, ಅವಳು ಸುತ್ತ ಇರುವಂಥ ಪ್ರಕೃತಿನೂ ಕೂಡ ಒಂದು ರೀತಿ ಅವಳಿಗೆ ಭಯ ಹುಟ್ಟಿಸುವಂಥ ವಾತಾವರಣದಲ್ಲೇ ಅವನು ನಿರ್ಮಾಣ ಮಾಡಿರ್ತಾನೆ. ಅದು ಯಾವುದಕ್ಕೂ ಅಂಜದೆ ಹೆದರ್ಕೊಳ್ಳದೆ ಆಕೆಯ ಮನಸ್ಸಲ್ಲಿ ನಿರಂತರವಾಗಿ ಜಿನಪಾದಗಳನ್ನು ನೆನಪಿಸ್ಕೊತಾ ಇರ್ತಾಳೆ, ಅಂದರೆ ಜಿನಸ್ತುತಿಯನ್ನು ಮಾಡ್ತಾ ಇರ್ತಾಳೆ. ಹಾಗಾಗಿ ಅವಳಿಗೆ ಹೆದರಿಕೆ ಅನ್ನೋದೇ ಆಗೋದಿಲ್ಲ. ಇಲ್ಲಿ ಮತ್ತೆ ರಾವಣ ಸೋಲ್ತಾನೆ. ಯಾವ ರೀತಿ ಅವಳನ್ನು ವಶಪಡಿಸ್ಕೊಬೇಕು ಅಂತಂದ್ಬಿಟ್ಟು ತುಂಬ ಯೋಚನೆ ಮಾಡಿ ತನ್ನ ಮತ್ತೆ ಒರಿಜಿನಲ್ ರೂಪಕ್ಕೆ ಬರ್ತಾನೆ. ಇದೇ ಸಮಯಕ್ಕೆ ವಿಭೀಷಣ, ರಾವಣನ ತಮ್ಮ ಆಗಿರುವಂಥ ವಿಭೀಷಣ ಊರಿನ ಪ್ರಮುಖ ವ್ಯಕ್ತಿಗಳ ಜೊತೆ, ಲಂಕೆಯ ಪ್ರಮುಖ ಈ ಮಂತ್ರಿಮಂಡಲ ಇರ್ತದಲ್ವ, ಅಂತಹ ಪ್ರಮುಖ ವ್ಯಕ್ತಿಗಳ ಜೊತೆಗೆ ರಾವಣನನ್ನ ಭೇಟಿ ಮಾಡೋದಕ್ಕೆ ಅಂತ ಬರ್ತಾನೆ. ಏನಕ್ಕೆ ಬರ್ತಾ ಇರ್ತಾನೆ ಅವನು ಅಂತಂದರೆ, ಆತನಿಗೆ ಈಗಷ್ಟೇ ಖರದೂಷಣರ ಸಾವಿನ ಸುದ್ದಿ ಗೊತ್ತಾಗಿರುತ್ತಲ್ವ, ಹಾಗಾಗಿ ಅದ್ರ ಬಗ್ಗೆ ಮಾತಾಡೋದಕ್ಕೆ ಅಂತ ರಾವಣನ ಹತ್ರ ಬರ್ತಾ ಇರ್ತಾನೆ. ಹೀಗೆ ಬರಬೇಕಾದ್ರೆ ಕನ್ನೆ ಮಾಡದ ಮರೆಯಲ್ಲಿ ಶೋಕಕುಲೆಯಾದಂತಹ ಸೀತೆಯ ಅಳುವಿನ ಸದ್ದು ವಿಭೀಷಣನಿಗೆ ಕೇಳಿಸುತ್ತೆ. ಹೀಗೆ ಪುರುಷ ವಿರಹದಿಂದ ಪ್ರಲಾಪಿಸುತ್ತಿರುವವರು ಯಾರು ಅಂತ ವಿಚಾರಿಸ್ತಾನೆ. ಆಗ ಸೀತೆ ಅವನ ಎದುರುಗಡೆ ಬಂದು ತನ್ನ ವಿಷಯ ಎಲ್ಲವನ್ನ ಹೇಳ್ಕೊತಾಳೆ. ಯಾರ ಹತ್ರ? ವಿಭೀಷಣನ ಹತ್ರ. ಯುದ್ಧದಲ್ಲಿ ತೊಡಗಿರುವಂತಹ ತಮ್ಮನನ್ನು ಕಾಣೋದಕ್ಕೆ ತನ್ನ ಪತಿ ಶ್ರೀರಾಮ ಹೋದದ್ದು, ಕಳ್ಳತನದಿಂದ ಈ ದಶಕಂಠ ರಾವಣ ನನ್ನನ್ನು ಕದ್ದು ಅಪಹರಿಸಿಕೊಂಡು ಇಲ್ಲಿಗೆ ತಂದಿಟ್ಟಿರುವಂಥದ್ದು, ಪತಿಯ ವಿಯೋಗವೆಂಬ ಬೆಂಕಿ ತನ್ನನ್ನು ಸುಡ್ತಾ ಇರುವಂಥ ವಿಷಯ ಎಲ್ಲವನ್ನೂ ಕೂಡ ವಿಭೀಷಣನಿಗೆ ವಿವರಿಸಿ ಹೇಳ್ತಾಳೆ. ಆಕೆ ತನ್ನ ವಿಚಾರವನ್ನು ಹೇಳಬೇಕಾದ್ರೆ ಅನೇಕ ಅಪಶಕುನಗಳು ಎದುರಾಗ್ತವೆ. ಇದರಿಂದ ವಿಭೀಷಣನಿಗೆ ಒಂದು ರೀತಿ ಭಯ ಆಗುತ್ತೆ. ಈಕೆಯ ಕಾರಣದಿಂದ ನನ್ನ ಅಣ್ಣನಿಗೆ ಯಾವ ರೀತಿ ಕಷ್ಟಗಳು ಎದುರಾಗ್ತವೋ ಅಂತ ಭಯಗೊಳ್ತಾನೆ. ಪರಸ್ತ್ರೀಯನ್ನ ಗಂಡಸು ಅವಮಾನಿಸಿದರೆ ಅದರಿಂದ ಪುರುಧರ್ಮವೇ ನಾಶವಾಗುತ್ತದೆ, ಧರೆ ಪತನಗೊಳ್ಳುತ್ತದೆ, ದುರ್ಗತಿಯುಂಟಾಗುತ್ತದೆ. ಆದ್ದರಿಂದ ಇಂತಹದ್ದನ್ನು ಯಾರೂ ಮಾಡಬಾರದು ಅಂತ ವಿಭೀಷಣ ಹೇಳಬೇಕಾದ್ರೆ ವಿಭೀಷಣನ ಮಾತಿಗೆ ಮಾರೀಚನು ಕೂಡ ದನಿಗೂಡಿಸ್ತಾನೆ. ಇದನ್ನು ಕೇಳಿದಂತಹ ಅಲ್ಲೇ ಇದ್ದಂಥ ರಾವಣ ತುಂಬ ಕೋಪವನ್ನು ತಾಳ್ತಾನೆ. ಸ್ತ್ರೀರತ್ನಕ್ಕೆ ನಾನಲ್ಲದೆ ಬೇರಾರು ಒಡೆಯರಾಗಬಲ್ಲರು? ನನ್ನೀ ಭುಜಬಲವನ್ನು ಮೀರುವವರಾರಿದ್ದಾರೆ ಅಂತ ಗರ್ಜಿಸ್ತಾನೆ.
ಇದಾದಮೇಲೆ ರಾವಣ ತಾನೊಂದು ಆನೆಯ ಮೇಲೆ ಕುತ್ಕೊಂಡು ಸೀತೆಯನ್ನು ಪುಷ್ಪಕ ವಿಮಾನದಲ್ಲಿ ಕುಂಡಿಸಿ ಆ ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸೀತೆಯನ್ನು ಕರ್ಕೊಂಡೋಗಿ ಅಲ್ಲಿ ಸೆರೆಯಲ್ಲಿಡ್ತಾನೆ. ಹೋಗಬೇಕಾದ್ರೆ ಅನೇಕ ಸಾಮಂತರು ಸೇನೆಗಳ ಮುಂದೆ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ತಾನೆ. ಸೀತೆ ನನ್ನವಳು ನನ್ನವಳು ಆಗ್ತಾಳೆ ಅನ್ನೋ ಕಾರಣಕ್ಕೆ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ತಾನೆ. ತನ್ನ ಲಂಕೆಯ ಸೊಬಗನ್ನು ಅವಳ ಹತ್ರ ವಿವರಿಸ್ತಾ ಇರ್ತಾನಲ್ವಾ, ಅವ್ನು ಹೇಳ್ತಿರೋಂಥ ಮಾತುಗಳು ಯಾವುದು ಸೀತೆ ಕಿವಿ ಮೇಲೆ ಬೀಳ್ತಾ ಇರೋದಿಲ್ಲ. ತುಂಬ ಬೇಜಾರು ಮಾಡ್ಕೊತಾನೆ ರಾವಣ. ಅದೇ ವಿರಹ ವೇದನೆಯಲ್ಲಿ ಪ್ರಮದವನ ಅನ್ನೋ ಒಂದು ಉದ್ಯಾನವನದಲ್ಲಿ ಆಕೆನ ಸೆರೆಯಲ್ಲಿರಿಸಿ ಅವನು ಅಲ್ಲಿಂದ ಹೊರಟೋಗ್ತಾನೆ. ಎಲ್ಲಿಗೆ? ವಿಭೀಷಣ ಇದ್ನಲ್ವಾ ಅದೇ ಜಾಗಕ್ಕೆ. ಇನ್ನು ಈ ಕಡೆ ವಿಭೀಷಣ ಅಣ್ಣನ ಕೇಡಿತನವನ್ನು ನೋಡಿ ಅವನಿಗೆ ತುಂಬಾ ಭಯಗ್ರಸ್ತನಾಗ್ಬಿಡ್ತಾನೆ. ತುಂಬ ಭಯ ಆಗ್ಬಿಡುತ್ತೆ ಅವನಿಗೆ, ಮುಂದೆ ಏನಾಗ್ಬಿಡುತ್ತೋ ಅಂತ. ಆಗ ಮುಖ್ಯಮಂತ್ರಿಯಾಗಿರುವಂಥ ಸಂಬಿನ್ನ ಅನ್ನೋನು ರಾಮ ಲಕ್ಷ್ಮಣರ ವಿಷಯವನ್ನು ಈ ರೀತಿ ತಿಳಿಸ್ತಾನೆ. ರಾವಣನ ನಚ್ಚಿನವರಾದ ಕರದೂಷಣರನ್ನು ಕೊಂದು ಅವನ ಮಗನಾದಂಥ ಸುಂದರನನ್ನು ಪಾತಾಳ ಲಂಕೆಯಿಂದ ಓಡಿಸಿ ಅವನ ವಿರೋಧಿಯಾದ ವಿರಾಧಿತನಿಗೆ ರಾಜ್ಯದ ಒಡೆತನವನ್ನು ವಹಿಸ್ಕೊಟ್ಟಿದ್ದಾರೆ. ಆದರೆ ಅವರಿಗೆ ವೈದೇಹಿ ಹೋಗಿರುವಂಥ ಜಾಗ ಗೊತ್ತಾಗದೆ ಈಗ ಸುಮ್ಮನೆ ಇದ್ದಾರಷ್ಟೇ. ಈಗ ಬಂದಿರುವಂಥ ಸುದ್ದಿ ಪ್ರಕಾರ ಯುದ್ಧ ಚತುರನಾಗಿರುವಂತಹ ಸುಗ್ರೀವನು ನಮ್ಮ ಬಾಂಧವ್ಯವನ್ನು ತೊರೆದು ರಾಮನ ಜೊತೆ ಸೇರಿದ್ದಾನೆ. ಹೀಗಾಗಿ ಅವನ ಜೊತೆಯೇ ಇರುವ ಹನುಮನು ನಮ್ಮ ವಿರೋಧಿಯಾಗಿದ್ದಾನೆ ಅಂತ ಹೇಳ್ತಾನೆ. ಯಾರು? ಮಂತ್ರಿಗಳು ಹೇಳ್ತಾರೆ ಈ ಮಾತನ್ನ. ಈ ಮಾತನ್ನ ಕೇಳಿಸ್ಕೊಂಡಂತಹ ದಶಮುಖ ಅಂದರೆ ರಾವಣ ಮುಗುಳ್ನಗೆ ನಕ್ಕು, ಒಂದೆರಡು ಹನಿ ನೀರು ಗಾಳಿಯ ಕಾರಣದಿಂದ ನಷ್ಟಗೊಂಡರೆ ಕಡಲಿನ ಜಲರಾಶಿಗೆ ಕುಂದೆ, ಕರದೂಷಣರು ಅಳಿದರೆ ದಿಕ್ಕುಗಳಾಚೆಗೂ ಹಬ್ಬಿದ ನಮ್ಮ ಸೈನ್ಯ ಕುಂದುವುದೇ? ಆ ಕಪಿಚಿಹ್ನರಿಲ್ಲದಿದ್ದರೇನಂತೆ? ಕೇಚರ ಚಕ್ರವರ್ತಿಯನ್ನ ಮಾನವರು ಯುದ್ಧದಲ್ಲಿ ಎದುರಿಸಲಾಗುವುದೇ ಅಂತ ಬಹಳ ಗರ್ವದಿಂದ ಮಾತಾಡ್ತಾನೆ. ಅದನ್ನು ಕೇಳಿದಂತಹ ಸಹಸ್ರಮತಿ ಅನ್ನೋ ಮತ್ತೊಬ್ಬ ಮಂತ್ರಿ ವಿದ್ಯಾಬಲದಲ್ಲಿಯೂ ಭುಜಬಲದಲ್ಲಿಯೂ ಷಡಂಗ ಬಲದಲ್ಲಿಯೂ ಅಧಿಕ ನೆನೆಸಿದಂತಹ ಅಶ್ವಗ್ರೀವ ಕೇಚರನನ್ನ ಭೂಚರನಾಗಿರುವಂತಹ ತ್ರಿಪಿಷ್ಟನು ಅನಾಯಾಸವಾಗಿ ಕೊಂದದ್ದು, ಇದರಿಂದ ಅಸಂಖ್ಯಾತ ಕೇಚರರು ಭೂಚರರಿಗೆ ಸೆರೆ ಸಿಕ್ಕಿ ಅವರ ಗುಲಾಮರಾದದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರವೇ. ಹಾಗಾಗಿ ಮಾನವರನ್ನ ಹೀಗಳೆಯುವುದು ಸರಿಯಲ್ಲ. ಸುಗ್ರೀವಾದಿಗಳನ್ನು ದಾನ ಸಮ್ಮಾನಗಳಿಂದ ನಮ್ಮವರನ್ನಾಗಿ ಮಾಡಿಕೊಳ್ಳಬೇಕು. ಲಂಕೆಯು ಅಭೇದ್ಯವೆನಿಸುವಂತೆ ವಿದ್ಯಾ ಪ್ರಾಕಾರಗಳನ್ನು ನಿರ್ಮಿಸಬೇಕು. ಹೀಗೆ ನಾವು ಬಲಗೊಂಡರೆ ವೈದೇಹಿಯ ವಿರಹ ವೇದನೆಯಿಂದ ರಾಮನು ಸಾಯುತ್ತಾನೆ, ಲಕ್ಷ್ಮಣನೂ ಉಳಿಯುವುದಿಲ್ಲ. ಖಂಡಿತವಾಗ್ಲೂ ಹೀಗಾಗೇ ಆಗುತ್ತೆ ಅಂತ ನಿಶ್ಚಯಿಸಿ ಸಹಸ್ರಮತಿಯವರು ಒಂದು ಸಲಹೆಯನ್ನು ಕೊಡ್ತಾರೆ. ಅದರಂತೆ ವಿಭೀಷಣ ಕೂಡ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾನೆ. ಯಾವ ರೀತಿ ಸಲಹೆ ಕೊಟ್ಟಿದ್ರಲ್ವಾ ಸೇಮ್ ಅದೇ ಥರನೇ ಎಲ್ಲ ಪ್ರಯತ್ನಗಳನ್ನು ಈಗ ಮಾಡ್ತಾನೆ. ಇನ್ನು ಆ ಕಡೆ ಆ ವಾನರ ಕುಲದಲ್ಲಿ ಒಂದು ದೊಡ್ಡ ಸಮಸ್ಯೆ ಉದ್ಭವ ಆಗಿರುತ್ತೆ. ಈ ಸಮಸ್ಯೆಗೆ ಈ ಒಂದು ಹಗೆ ಮತ್ತು ಸೋಲು ಕರದೂಷಣರಿಂದ ದೂರ ಆಗುತ್ತೆ ಅಂತ ಅಂದ್ಕೊಂಡು ವಾನರ ಶ್ರೇಷ್ಠ ಆಗಿರುವಂಥ ಹನುಮಂತನನ್ನು ಕರ್ಕೊಂಡು ಸುಗ್ರೀವ ಪಾತಾಳ ಲಂಕೆಯ ಕಡೆ ಕಾನನದಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅದೇ ಸಮಯಕ್ಕೆ ಇದ್ದಕ್ಕಿದ್ದಂತೆ ಒಂದು ರಣಮಂಡಲ ಕಾಣಿಸ್ಕೊಳ್ಳುತ್ತೆ ಇವರಿಬ್ಬರಿಗೂ. ಲಕ್ಷ್ಮಣನ ಬಾಣಗಳಿಗೆ ತುತ್ತಾಗಿ ಸತ್ತು ಬಿದ್ದಿರುವಂಥ ಹೆಣಗಳ ರಾಶಿ ಇವ್ರ ಕಣ್ಣಿಗೆ ಬೀಳುತ್ತೆ. ಇದೇನಿದು ಅಂತ ವಿಚಾರಿಸಿದಾಗ ಬಲಾಚಿತರೆಂಬುವರು ಶಂಭೂಕನನ್ನ ತಿಳಿಯದೆ ಕೊಂದು ಖಡ್ಗರತ್ನವನ್ನ ಪಡೆದುದು, ಅವನ ತಾಯಿ ಮಗನ ಸಾವಿನ ದುಃಖವನ್ನ ಪತಿಯ ಬಳಿ ತೋಡ್ಕೊಂಡಾಗ ಕೇಚರ ಸೇನೆಯ ಸಮೇತವಾಗಿ ಲಕ್ಷ್ಮಣ ಮೇಲೆ ಎರಗಿ ಬಂದಾಗ ಅವನನ್ನು ಧ್ವಂಸ ಮಾಡಿದುದು, ಯಾರನ್ನ? ಕೇಚರ ಸೇನೆಯನ್ನು ಧ್ವಂಸ ಮಾಡಿದುದು, ಖರದೂಷಣರನ್ನ ಕೊಂದು ವಿರಾಧಿತನಿಗೆ ರಾಜ್ಯವನ್ನಿತ್ತುದುದು, ಇಂತಹ ಅಸೀಮ ಕಾರಣ ಪುರುಷರು ಪಾತಾಳ ಲಂಕೆಗೆ ಬಂದಿರುವುದು, ಅವರಲ್ಲಿ ಲಕ್ಷ್ಮಣನು ತಮ್ಮ ಅಣ್ಣ ಅಸೀಮ ಬಲನಾದ ರಾಮ ಎಂಬುದು ತಿಳಿಯುತ್ತದೆ. ಯಾರಿಗೆ? ಸುಗ್ರೀವ ಮತ್ತೆ ಹನುಮಂತನಿಗೆ. ತಕ್ಷಣವೇ ಇವ್ರ ಮನಸ್ಸಿಗೆ ಒಂದು ಆಲೋಚನೆ ಬರುತ್ತೆ, ಇವರ ಪಾದಸೇವೆಯನ್ನ ಮಾಡಿದ್ರೆ ನಮ್ಮ ಹಗೆ ಮತ್ತೆ ನಮ್ಮ ಮನೋರಥ ಈಡೇರುತ್ತೆ ಅಂತ ಅಂದ್ಕೊಂಡು ಇವರು ಸಹ ಪಾತಾಳ ಲಂಕೆಯ ಕಡೆ ಪ್ರಯಾಣವನ್ನು ಬೆಳೆಸ್ತಾರೆ. ಯಾರು? ಹನುಮಂತ ಮತ್ತೆ ಸುಗ್ರೀವ. ಈಗ ಇವರಿಬ್ರು ಪಾತಾಳ ಲಂಕೆಗೆ ಬಂದಿದ್ದಾರೆ. ಪಾತಾಳ ಲಂಕೆಯ ಅಧಿಪತಿ ಯಾರು ಹೇಳಿ ಇವಾಗ? ವಿರಾಧಿತ ಅಲ್ವಾ? ಈ ವಿರಾಧಿತನ ಬಳಿಗೆ ದೂತರನ್ನ ಕಳಿಸಿ ನಾವು ರಾಮ ಲಕ್ಷ್ಮಣರನ್ನ ಭೇಟಿಯಾಗೋದಕ್ಕೆ ಬಂದಿದ್ದೀವಿ ಅಂತ ಸುದ್ದಿಯನ್ನು ಕಳಿಸ್ತಾರೆ. ಯಾರು? ಸುಗ್ರೀವ ಮತ್ತೆ ಹನುಮಂತ. ವಿರಾಧಿತ ಒಪ್ಕೊಂಡು ಅವ್ರನ್ನ ಕರ್ಸ್ಕೊಂತಾನೆ. ಇವ್ರನ್ನ ಲಕ್ಷ್ಮಣ ಮತ್ತೆ ರಾಮನ ಮುಂದೆ ಕರ್ಕೊಂಡೋಗಿ ನಿಲ್ಲಿಸಿದಾಗ ಲಕ್ಷ್ಮಣ ಕೇಳ್ತಾನೆ ಇವ್ರು ಯಾರು ಅಂತ. ಆಗ ಕಿಷ್ಕಿಂದ ನಗರಕ್ಕೆ ಒಡೆಯನು, ಕಪಿಧ್ವಜ ಕುಲಧ್ವಜನು, ಸೂರ್ಯಂಜಯನ ಪ್ರಿಯಪುತ್ರನು, ವಾಲಿ ಭಟ್ಟಾರಕರ ಸ್ವಂತ ತಮ್ಮನು, ಅಂಗದ ಜನಕನೂ ಆದ ಸುಗ್ರೀವನ ವಿಷಯವನ್ನ ವಿರಾಧಿತ ವಿವರವಾಗಿ ತಿಳಿಸಿ ಹೇಳ್ತಾನೆ. ಪರಿಚಯ ಆದಮೇಲೆ ಸುಗ್ರೀವ ಹೋಗಿ ರಾಮನ ಪಾದಗಳಿಗೆ ಬೀಳ್ತಾನೆ. ರಾಘವ ಅವನಿಗೆ ಆಶೀರ್ವಾದವನ್ನ ಮಾಡಿ ಯೋಗಕ್ಷೇಮವನ್ನು ವಿಚಾರಿಸಿ ಬಂದಿರೋಂಥ ಕಾರಣವನ್ನ ಕೇಳ್ತಾನೆ. ರಾಘವನ ಈ ಸವಿನುಡಿಗೆ ಅತ್ಯಂತ ದುಃಖಿತನಾದಂಥ ಸುಗ್ರೀವ ತಾನು ಬಂದಿರೋಂಥ ಕಾರಣವನ್ನ ಈ ರೀತಿ ಹೇಳ್ತಾನೆ. ಪ್ರಭು, ಸುಗ್ರೀವನ ಕುಲವಧು ಕಂಬುಗ್ರೀವೆಯಾದ ಸುತಾರೆ ಎಂಬುವಳು. ಮಾಯಾವಿಯಾದ ಖಳನೊಬ್ಬ ಸುಗ್ರೀವನ ರೂಪವನ್ನೇ ಧರಿಸಿ ಅರಮನೆಗೆ ಹೊಕ್ಕ. ಆತ ಸುಗ್ರೀವನೆಂದೇ ಭಾವಿಸಿದ ಕಾರಣ ಕಾಪಿನ ಭಟರಾಗಲಿ ಪಡಿಯವರಾಗಲಿ ಕುಲವೃದ್ಧರಾಗಲಿ ತಡೆಯಲಿಲ್ಲ. ರೂಪ ಸುಗ್ರೀವನದೇ ಆದರೂ ನಡವಳಿಕೆಯಲ್ಲಿ ವ್ಯತ್ಯಾಸ ಗಮನಿಸಿದಂತಹ ಸುತಾರೆ ಇವನು ಮಾಯಾವಿ ಅನ್ನೋದನ್ನ ಪತ್ತೆ ಹಚ್ಚಿದ್ಲು. ತನ್ನೊಡೆಯನ ಕುರುಹುಗಳನ್ನು ಈತನಲ್ಲಿ ಕಾಣದೆ ಈತ ಪರಪುರುಷ ಅಂತ ಇವನಿಗೆ ಹೆದರುಕೊಂಡು ಅಡಗಿ ಕುತ್ಕೊಂತಾಳೆ. ಇದರಿಂದ ಆ ಖಳನಿಗೆ ಸ್ವಲ್ಪ ಭಯ ಆಗುತ್ತೆ. ಆದರೆ ಏನಾಯಿತು, ಇವಳಿಂದ ಏನಾಗುತ್ತೆ ಅಂತ ಧೈರ್ಯದಿಂದ ಇರ್ತಾನೆ. ಸ್ವಲ್ಪ ಹೊತ್ತಲ್ಲೇ ನಿಜವಾಗಿರುವಂಥ ಸುಗ್ರೀವ ಅಲ್ಲಿಗೆ ಬಂದಾಗ ಇವರಿಬ್ಬರ ನಡುವೆ ಹೋರಾಟ ನಡೆಯೋದಕ್ಕೆ ಶುರುವಾಗುತ್ತೆ. ಆದರೆ ಇಬ್ಬರಲ್ಲಿ ಯಾರು ನಿಜವಾಗಿರುವಂಥ ಸುಗ್ರೀವ ಅನ್ನೋದನ್ನು ತಿಳಿಯೋದಕ್ಕಾಗ್ದಲೇ ಆಪ್ತರಾಗಿರುವಂತಹ ಪ್ರಧಾನ ಸೇನಾ ಮುಖ್ಯಸ್ಥರು ಈ ಕದನವನ್ನು ನಿಲ್ಲಿಸ್ತಾರೆ. ಇತ್ತ ವಾಲಿ ತನ್ನ ಮೂವತ್ತು ಅಕ್ಷೋಹಿಣಿ ಸೈನ್ಯ ಸಮೇತವಾಗಿ ಸುತಾರಿಯ ರಕ್ಷಣೆಗೆ ಅರಮನೆಯಲ್ಲೇ ಬೀಡು ಬಿಟ್ಟಿದ್ದಾನೆ. ಇದೇ ಹೊತ್ತಲ್ಲಿ ಒಂದು ಅಕ್ಷೋಹಿಣಿ ಸೈನ್ಯದೊಂದಿಗೆ ಬಂದಿರುವಂತಹ ಅಂಗದ ಕುಮಾರ ಮಾಯಾ ಸುಗ್ರೀವನನ್ನೇ ತನ್ನ ತಂದೆ ಅಂತ ಒಪ್ಕೊಂಡು ನಿಜ ಸುಗ್ರೀವನನ್ನು ಸೆರೆಗೊಯ್ದು ಊರ ಹೊರಗೆ ಇರಿಸೋದಕ್ಕೆ ಅಪ್ಪಣೆ ಮಾಡ್ತಾನೆ. ಆಗ ನಿಜ ಸುಗ್ರೀವ ಹೇಗೋ ಅಲ್ಲಿಂದ ಪಾರಾಗಿ ಹನುಮನ ಬಳಿ ಬಂದು ತನ್ನ ವೃತ್ತಾಂತವನ್ನು ಹೇಳ್ಕೊತಾನೆ. ಹನುಮ ಈ ವಿಚಾರವನ್ನೆಲ್ಲ ಕೇಳಿ ಅತ್ಯಂತ ಕೋಪಗೊಂಡು ಅವನನ್ನು ಕೊಂದೇ ಬಿಡ್ತೀನಿ ಅಂತ ಅರಮನೆಗೆ ಹೋಗಿದಾಗ ಅವನಿಗೂ ಕೂಡ ಇಬ್ಬರಲ್ಲಿ ಯಾರು ನಿಜವಾಗಿರುವಂಥ ಸುಗ್ರೀವ ಅಂತ ಸಂಶಯ ಬಂದು ಅದೇ ಕೋಪದಲ್ಲಿ ವಾಪಸ್ ಬರ್ತಾನೆ. ಈ ಒಳಸಂಚಿಂದ, ಈ ಅನ್ಯಾಯದಿಂದ ನನಗೆ ಯಾರು ನ್ಯಾಯವನ್ನು ಕೊಡಿಸ್ತಾರೆ ಅಂತ ತುಂಬ ದುಃಖಿತನಾಗಿ ನಾನು ಕಾನನದಲ್ಲಿ ಬರಬೇಕಾದ್ರೆ ನಿಮ್ಮ ದೌರ್ಬಲದ ಬಗ್ಗೆ, ಪರಹಿತ ವ್ಯಸನದ ಬಗ್ಗೆ ಕೇಳಿದಂತಹ ನಾನು ಸುತಾರ ವಿರಹದಿಂದ ನರಳುತ್ತಿರುವಂತಹ ನಿಜ ಸುಗ್ರೀವನು ನಿಮ್ಮ ಬಳಿ ಸಹಾಯಕ್ಕಾಗಿ ಬಂದಿದ್ದೇನೆ, ದಯಮಾಡಿ ನನಗೆ ಸಹಾಯವನ್ನು ಮಾಡಿ ಅಂತ ರಾಮನಲ್ಲಿ ಬೇಡ್ಕೊತಾನೆ. ನೋಡಿ, ಈ ಸುಗ್ರೀವನ ಮಾತಿಗೆ ರಾಮ ಈತನು ನನ್ನಂತೆಯೇ ಸತಿ ವಿರಹಿ ಅಂತ ಅಂದ್ಕೊಂಡು ಅವನ ದುಃಖವನ್ನು ನಿವಾರಿಸಬೇಕು ಅಂತ ನಿರ್ಧಾರ ಮಾಡ್ತಾನೆ. ಇಂಥವನನ್ನು ಕಾಡಿದ ಹನುಮನನ್ನು ಅಳುಕಿನಿಂದ ಕಾದದೆ ವಾಪಸ್ಸಾಗುವಂತೆ ಮಾಡಿದ ಆ ಕೂಳನನ್ನು ಕೊಲ್ಲೋದಕ್ಕೆ ನಿರ್ಧಾರ ಮಾಡ್ತಾನೆ ಶ್ರೀರಾಮ. ರಾಮನ ಮಾತು ಕೇಳಿ ಸುಗ್ರೀವನಿಗೆ ಸಮಾಧಾನ ಆಗುತ್ತೆ. ಆದರೂ ರಾಮನ ಕಳಾಹೀನ ಮುಖವನ್ನು ನೋಡಿ ಆ ಧ್ವನಿಯನ್ನು ಗಮನಿಸಿದಂತಹ ಈ ಸುಗ್ರೀವ ವಿರಾಧಿತನ ಹತ್ರ, ದೇವರು ವಿರಹ ವ್ಯಾಕುಲದಂತೆ ಮಾತನಾಡಿದ್ರಲ್ಲ, ಇದಕ್ಕೇನು ಕಾರಣ, ಏನು ವಿಷಯ ಅಂತ ಕೇಳ್ತಾರೆ. ಆಗ ಆ ವಿರಾಧಿತ ನಡೆದಿರೋಂಥ ಎಲ್ಲ ವಿಚಾರವನ್ನು ಸುಗ್ರೀವನಿಗೆ ಹೇಳ್ತಾನೆ. ಇದನ್ನು ಕೇಳಿದಂಥ ಸುಗ್ರೀವ ಇನ್ನೇಳು ದಿನಗಳ ಒಳಗಾಗಿ ಸೀತಾಮಾತೆ ಎಲ್ಲಿದ್ದಾರೆ ಎಂಬ ಸುದ್ದಿಯನ್ನು ತರ್ತೀನಿ ಅಂತ ಅಲ್ಲೇ ಪ್ರತಿಜ್ಞೆಯನ್ನು ಮಾಡ್ತಾನೆ. ಇದಾದಮೇಲೆ ರಾಮ, ಲಕ್ಷ್ಮಣ, ವಿರಾಧಿತ, ಸುಗ್ರೀವ, ಹನುಮಂತ ಇವರೆಲ್ಲ ಕಿಷ್ಕಿಂದಾಪುರಕ್ಕೆ ಹೋಗ್ತಾರೆ. ಕಿಷ್ಕಿಂದಾಪುರದ ದ್ವಾರದಲ್ಲಿ ಬೀಡುಬಿಟ್ಟು ಅಲ್ಲಿಂದ ಒಬ್ಬ ದೂತನನ್ನು, ಈ ಕೃತಕ ಸುಗ್ರೀವ ಅಂತ ವೇಷ ಮರ್ಸ್ಕೊಂಡ್ ಬಂದಿದ್ದಾನಲ್ವ ಸಾಹಸಗತಿ ಅನ್ನೋ ಕೇಚರ, ಅವನ ಹತ್ರ ಒಬ್ಬ ದೂತರನ್ನು ಕಳಿಸ್ತಾನೆ. ಈ ದೂತ ಬಂದ್ಬಿಟ್ಟು, ದೇವರೇ ಬಂದರೂ ಸರಿ ಸುಗ್ರೀವನ ಹಗೆಯನ್ನು ಕೊಲ್ಲುತ್ತೇನೆ ಅಂತ ರಾಮ ಭರವಸೆ ಕೊಟ್ಟಿದ್ದಾರೆ, ಆದ್ದರಿಂದ ನೀನು ಈ ಕ್ಷಣವೇ ಬಂದು ನಮ್ಮೊಡೆಯನನ್ನು ಕಾಣು, ಇಲ್ಲದಿದ್ದರೆ ರಾಮನ ಭಯಂಕರ ಬಾಣಗಳಿಗೆ ತುತ್ತಾಗುವೆ ಅಂತ ಗದರಿಸಿ ಹೇಳ್ತಾನೆ. ಯಾರು? ದೂತ. ನೋಡಿ, ದೂತನೇ ಈ ಥರ ಮಾತಾಡ್ತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು ಆ ಸಾಹಸಗತಿಗೆ ತುಂಬಾ ಕೋಪ ಬರುತ್ತೆ. ಕೆಂಡಾಮಂಡಲನಾಗಿ ಆ ನಿಜವಾಗಿರುವಂಥ ಸುಗ್ರೀವನ ಹತ್ರ ಬರ್ತಾನೆ. ಅವರು ನೋಡೋದಕ್ಕೂ ಒಂದೇ ಥರ ಇರ್ತಾರೆ, ಅಷ್ಟೇ ಭುಜಬಲ ಪರಾಕ್ರಮಿಗಳಾಗಿರ್ತಾರೆ. ಇಬ್ಬರು ಯಾರು ನಿಜವಾದಂತಹ ಸುಗ್ರೀವ ಅಂತ ಕಂಡುಹಿಡಿಯೋದಕ್ಕಾಗೋದಿಲ್ಲ, ಆ ಥರದಲ್ಲಿ ಯುದ್ಧವನ್ನು ಮಾಡ್ತಾರೆ. ಆ ಕೃತಕ ಸುಗ್ರೀವ ನಿಜವಾಗಿರುವಂಥ ಸುಗ್ರೀವನಿಗೆ ಹೊಡೆದು ಉರುಳಿಸಿ ಹೊರಟೋಗ್ತಾನೆ. ಇವನು ಮೂರ್ಛೆ ತಪ್ಪಿಬಿಡ್ತಾನೆ. ಯಾರು? ನಿಜವಾಗಿರುವಂಥ ಸುಗ್ರೀವ ಮೂರ್ಛೆ ತಪ್ಪು ಹೋಗ್ಬಿಡ್ತಾನೆ. ಆದರೆ ಇಲ್ಲಿ ಶ್ರೀರಾಮ ಭರವಸೆ ಕೊಟ್ಟಿದ್ರಲ್ವಾ, ನಾನು ಅವನನ್ನು ಸಾಯಿಸ್ತೀನಿ ಅಂತ, ಇಬ್ಬರಲ್ಲಿ ಯಾರು ನಿಜವಾಗಿರುವಂಥ ಸುಗ್ರೀವ ಅಂತ ಅಲ್ಲಿ ಸ್ವಲ್ಪ ಸಂಶಯ ಬರುತ್ತೆ. ಹಾಗಾಗಿ ರಾಮ ಏನು ಮಾಡೋದಕ್ಕಾಗೋದಿಲ್ಲ. ಆತ ಕೃತಕ ಸುಗ್ರೀವಾಗಿರುವಂತಹ ಸಾಹಸಗತಿ ಇವನು ಮೂರ್ಛೆ ಹೋಗಿರೋದನ್ನೇ ಸತ್ತೋಗಿದ್ದಾನೆ ಅಂತ ಅಂದ್ಕೊಂಡು ವಾಪಸ್ ಹೊರಟೋಗ್ತಾನೆ. ಇವನು ಎಚ್ಚರಿಕೆ ಆದಮೇಲೆ ರಾಮ ಹೇಳ್ತಾನೆ, ನಾಳೆ ನಾನು ನಿನಗೆ ಖಂಡಿತವಾಗ್ಲೂ ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಇವ್ರು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಇವಾಗ ಅಂತ ಅಂದರೆ, ನಾಳೆ ಯುದ್ಧ ನಡೆಯುತ್ತಲ್ವ, ಆವಾಗ ಸಾಹಸಗತಿ ಆ ಕೃತಕ ಸುಗ್ರೀವನನ್ನು ಲಕ್ಷ್ಮಣ ಹೋಗಿ ಹಿಡ್ಕೊಬೇಕು. ಆಗ ಇಲ್ಲಿ ಯುದ್ಧ ಆಗೋದಿಲ್ಲ, ಶ್ರೀರಾಮ ಮತ್ತು ಸುಗ್ರೀವ ಇಬ್ಬರು ಕಾದಾಡ್ತಾರೆ. ಈ ಥರ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಇದನ್ನು ಅದೇ ರೀತಿ ಜಾರಿಗೆನೂ ತೊಗೊಂಬರ್ತಾರೆ. ನೆಕ್ಸ್ಟ್ ಡೇ ಸಾಹಸಗತಿ ಅನ್ನೋ ಆ ಕೃತಕ ಸುಗ್ರೀವ ನಿಜವಾಗಿರೋಂಥ ಸುಗ್ರೀವನ ಮೇಲೆ ಯುದ್ಧಕ್ಕೆ ಬರಬೇಕಾದ್ರೆ ಲಕ್ಷ್ಮಣ ಹಠಾತ್ತನೆ ಹೋಗಿ ಆ ಸುಗ್ರೀವನನ್ನು ಹಿಡ್ಕೊತಾನೆ. ಯಾರನ್ನ? ಸಾಹಸಗತಿಯನ್ನು ಕೃತಕ ಸುಗ್ರೀವನನ್ನು ಹೋಗಿ ಹಿಡ್ಕೊತಾನೆ. ಅವನ ಮುಂದೆ ಶ್ರೀರಾಮ ಹೋಗಿ ನಿಂತ್ಕೊತಾನೆ. ಶ್ರೀರಾಮ ಹೋಗಿ ಅವನ ಮುಂದೆ ನಿಂತ್ಕೊಂಡಿದ ತಕ್ಷಣ ಇವನ ದಿವ್ಯ ಪ್ರಭೆ ಅವನ ಮೇಲೆ ಬಿದ್ದಿದ ತಕ್ಷಣ ಅವನು ನಿಜವಾದಂಥ ಸ್ವರೂಪಕ್ಕೆ ಬರ್ತಾನೆ. ಯಾರು? ಕೃತಕ ಸುಗ್ರೀವನ ಮಾಯಾರೂಪ ಹೋಗ್ಬಿಟ್ಟು ಸಾಹಸಗತಿಯ ನಿಜ ರೂಪ ಪ್ರಕಟ ಆಗುತ್ತೆ ಅಲ್ಲಿ. ಈಗ ಲಕ್ಷ್ಮಣ ಸುಗ್ರೀವನಿಗೆ ಶರಣಾಗು ಅಂತ ಹೇಳಿದಾಗ ಅತ್ಯಂತ ಕೋಪಿತನಾಗಿರುವಂತಹ ಸಾಹಸಗತಿ ರಾಮನ ಮೇಲೆ ಬಾಣ ಪ್ರಯೋಗ ಮಾಡೋದಕ್ಕೆ ಮುಂದಾಗ್ತಾನೆ. ಇನ್ನು ರಾಮ ಬಾಣ ಪ್ರಯೋಗ ಮಾಡಿದ್ರೆ ಇವನು ಬದುಕ್ತಾನ? ಇಲ್ಲ ಅಲ್ವಾ? ರಾಮ ತನ್ನ ವಜ್ರಾವರ್ತದಿಂದ ಇವನಿಗೆ ಬಾಣ ಪ್ರಯೋಗವನ್ನು ಮಾಡ್ತಾನೆ, ಸಾಹಸಗತಿಯ ಅಂತ್ಯ ಆಗುತ್ತೆ. ಇದರಿಂದ ಸುಗ್ರೀವನಿಗೆ ತುಂಬಾ ಖುಷಿಯಾಗುತ್ತೆ. ರಾಮನ ಭುಜಬಲ ಪರಾಕ್ರಮವನ್ನು ಹೊಗಳಿ ಕಿಷ್ಕಿಂದಾಪುರಕ್ಕೆ ಅವರನ್ನು ಕರ್ಕೊಂಡೋಗಿ ತುಂಬ ಒಳ್ಳೆಯ ರೀತಿಯಲ್ಲಿ ಉಪಚಾರವನ್ನು ಮಾಡ್ತಾನೆ. ಹಾಗೆ ಸೂರ್ಯನಿಗಲ್ಲದೆ ಬೇರೊಂದೆಡೆಗೆ ಮುಖವನ್ನು ಅರಳಿಸದ ಪದ್ಮಿನಿಗಳಂತೆ ರಾಮನಲ್ಲದೆ ಬೇರೊಬ್ಬನನ್ನು ಸ್ವೀಕರಿಸದಂತಹ ತನ್ನ ಹನ್ನೆರಡು ಮಂದಿ ತನುಜೆಯರನ್ನ ಶ್ರೀರಾಮನಿಗೆ ಕೊಟ್ಟು ಮದುವೆಯನ್ನ ಮಾಡ್ತಾರೆ ಸುಗ್ರೀವ. ಹನ್ನೆರಡು ಮಂದಿ ಪತ್ನಿಯರಿದ್ರೂ ಕೂಡ ಶ್ರೀರಾಮನಿಗೆ ಸೀತೆಯ ಒಂದು ವಿರಹ ವೇದನೆ ಕಾಡ್ತಾ ಇರುತ್ತೆ. ಅದು ಹೇಗೆ ಅಂದರೆ, ಚಂದ್ರಿಕೆಯನ್ನ ಸವಿದಂತಹ ಚಕೋರಿ ಹಿಮಕಣಕ್ಕೆ ಖುಷಿ ಪಡುತ್ತಾ? ಇಲ್ಲ ಅಲ್ವಾ? ಅದೇ ರೀತಿಯಾಗಿ ಶ್ರೀರಾಮ ಎಷ್ಟೇ ಜನ ಹೆಂಡತಿಯರಾದರೂ ಕೂಡ ತನ್ನ ಪ್ರಾಣವಲ್ಲಭೆಯಾಗಿರುವಂತಹ ಸೀತೆಯನ್ನ ತುಂಬ ಇಷ್ಟಪಡ್ತಿರ್ತಾನೆ. ಆಕೆಯನ್ನಾಗಲಿ ಒಂದು ಕ್ಷಣನೂ ಇರ್ತಿರ್ಲಿಲ್ಲ ಅಲ್ವಾ ಶ್ರೀರಾಮ. ಇಲ್ಲಿ ಸುಗ್ರೀವ ತುಂಬ ಚೆನ್ನಾಗಿ ಉಪಚಾರ ಮಾಡಿದ್ರೂ ಕೂಡ ಆಕೆಯ ವಿರಹ ವೇದನೆಯಲ್ಲಿ ತುಂಬಾನೇ ಬೆಂದು ಹೋಗ್ಬಿಟ್ಟಿರ್ತಾನೆ ಶ್ರೀರಾಮ. ಇದನ್ನೆಲ್ಲ ಗಮನಿಸಿದಂಥ ಸುಗ್ರೀವನ್ಗೆ ಅವನ ಮನೋರಥ ಅರ್ಥ ಆಗುತ್ತೆ. ತಾನು ಮಾಡಿದಂಥ ಪ್ರತಿಜ್ಞೆಯನ್ನು ಈಗ ನೆರವೇರಿಸಲೇಬೇಕು, ಇಲ್ಲಾಂದರೆ ರಾಮನಿಗೆ ನಾನು ಕೃತಜ್ಞನಾಗ್ಬಿಡ್ತೀನಿ ಅಂತ ಅಂದ್ಕೊಂಡು ಏನು ಮಾಡ್ತಾನೆ, ಸೀತೆಯನ್ನು ಹುಡ್ಕೋದಕ್ಕೆ ಹೊರಡ್ತಾನೆ. ಈ ವಿಷಯನ ಫಸ್ಟು ಪ್ರಭಾಮಂಡಲನಿಗೆ ಹೇಳ್ತಾನೆ. ಹಾಗೆ ತನ್ನ ಸೇನೆಯ ಸಮೇತವಾಗಿ ತಾನು ಕೂಡ ದಶದಿಕ್ಕುಗಳಲ್ಲೂ ಸಹ ಸೀತೆಗೋಸ್ಕರ ಹುಡುಕಾಡ್ತಾನೆ. ಎಲ್ಲೂ ಕೂಡ ಅವಳ ಸುದ್ದಿನೇ ಇರೋದಿಲ್ಲ. ಸುಗ್ರೀವ ಒಂದು ಬೆಟ್ಟದ ತಪ್ಪಲಿನ ಕಡೆ ಹೋಗಬೇಕಾದ್ರೆ ಅಲ್ಲಿ ಒಂದು ಧ್ವಜ ಕಾಣಿಸುತ್ತೆ ಅವನ ಕಣ್ಣಿಗೆ. ಅಲ್ಲೇನೋ ಇದೆಯಲ್ವಾ, ಈ ಧ್ವಜವನ್ನು ಯಾರು ನೆಟ್ಟಿರೋರು ಅಂತ ಅದ್ರ ಹತ್ರ ಹೋದಾಗ ಅಲ್ಲಿ ರತ್ನಜಟ್ಟಿ ಕಾಣಿಸ್ಕೊತಾನೆ. ಅವನು ಇನ್ನೇನು ಸಾಯೋಂಥ ಸ್ಥಿತಿಯಲ್ಲಿ ಇರ್ತಾನೆ. ಆ ಥರ ಒಂದು ಸ್ಥಿತಿಯಲ್ಲಿ, ದುಸ್ಥಿತಿಯಲ್ಲಿ ಇವನ ಕಣ್ಣಿಗೆ ಬೀಳ್ತಾನೆ. ಸುಗ್ರೀವ ನಿನ್ನ ಈ ಸ್ಥಿತಿಗೆ ಕಾರಣ ಏನು ಅಂತ ವಿಚಾರಿಸಿದಾಗ ರಾವಣನ ಸಂಪೂರ್ಣ ವಿಚಾರವನ್ನು, ಸೀತೆಯ ವಿಚಾರವನ್ನು ಅವನ ಮುಂದೆ ಹೇಳ್ತಾನೆ. ಹೇಗೋ ನಾನು ಸೀತೆಯ ವಿಚಾರವನ್ನು ತಿಳ್ಕೊಂಡಲ್ಲ ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಪಡ್ತಾನೆ ಸುಗ್ರೀವ. ರತ್ನಜಟಿಯನ್ನು ತನ್ನ ಅರಮನೆಗೆ ಅಂದರೆ ಕಿಷ್ಕಿಂದಾಪುರಕ್ಕೆ ಕರ್ಕೊಂಬರ್ತಾನೆ. ರಾಮನ ಮುಂದೆ ತಗೊಂಬಂದು ನಿಲ್ಲಿಸ್ತಾನೆ. ಸೀತೆಯ ವಿಚಾರವನ್ನು ಸಂಪೂರ್ಣವಾಗಿ ಎಳೆ ಎಳೆಯಾಗಿ ರತ್ನಜಟಿ ಬಿಚ್ಚಿಡ್ತಾನೆ. ರಾವಣ ಗಗನ ಮಾರ್ಗವಾಗಿ ಸೀತೆಯನ್ನು ಕದ್ದೊಯ್ತಾ ಇದ್ದಿದ್ದು, ಸೀತೆ ನನ್ನನ್ನು ಕಾಪಾಡಿ ಅಂತ ಗೋಳಾಡ್ತಾ ಇದ್ದಿದ್ದು, ಆಕೆಯ ಗೋಳಾಟವನ್ನು ಕೇಳಿ ಕಾಪಾಡೋದಕ್ಕೆ ಅಂತ ಹೋದಾಗ ನನ್ನ ತಂದೆಯ ಕಾರಣದಿಂದ ನನ್ನನ್ನು ಕೊಲ್ಲದೆ ನನ್ನ ವಿದ್ಯಾಚ್ಛೇದ ಮಾಡಿದ್ದು, ಈ ಎಲ್ಲ ಪ್ರಸಂಗವನ್ನು ಶ್ರೀರಾಮನ ಮುಂದೆ ಬಿಚ್ಚಿಡ್ತಾನೆ ರತ್ನಜಟಿ. ಸೀತೆಯ ವಿಚಾರವನ್ನು ಕೇಳಿ ರಾಮನಿಗೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಅಲ್ಲಿ ಕೇಚರ ಲೋಕದಲ್ಲಿ ಈ ರತ್ನಜಟಿ ವಾಪಸ್ ಬರಲಿಲ್ವಲ್ಲ, ಹಾಗಾಗಿ ಅವನ ಮಲ ಸಹೋದರ ಸಿಂಹಾಸನವನ್ನು ಏರಿರ್ತಾನೆ. ಈ ವಿಷಯ ಶ್ರೀರಾಮನಿಗೆ ಗೊತ್ತಾಗುತ್ತೆ. ಈಗ ರತ್ನಜಟಿಯನ್ನು ಕರ್ಕೊಂಡು ಅವನ ಲೋಕಕ್ಕೆ ಹೋಗಿ ಆ ಮಲ ಸಹೋದರನನ್ನ ಸಿಂಹಾಸನದಿಂದ ಕೆಳಗಡೆ ಇಳಿಸಿ ಇವನನ್ನ ಅಲ್ಲಿ ಕೂರಿಸಿ ವಾಪಸ್ ಕಿಷ್ಕಿಂದಾಪುರಕ್ಕೆ ಬರ್ತಾರೆ. ಇಲ್ಲಿಗೆ ಬಂದಾದ್ಮೇಲೆ ಲಕ್ಷ್ಮಣ ಮಾತಾಡ್ತಾನೆ, ನನ್ನ ತಾಯಿಯ ಸುದ್ದಿ ಕೇಳಿಯೂ ನೀವು ಏನೂ ಮಾತನಾಡುತ್ತಿಲ್ಲವೇಕೆ? ಏನು ಹೇಳುತ್ತಿಲ್ಲವೇಕೆ? ವಿರೋಧಿ ಬಲವನ್ನು ಸಂಹರಿಸಲು ನನ್ನ ತೋಳ್ಬಲವೇ ಸಾಕು. ಸಮುದ್ರದ ನೀರು ಬತ್ತುವಂತೆ ಮಾಡಲು ನನ್ನ ಬಾಣ ಪ್ರಯೋಗವೇ ಸಾಕು. ದಶಕಂಠನ ಕಂಠನಾಳವನ್ನು ನನ್ನ ಬಾಣದಿಂದ ಸೀಳಿ ಬಸಿಯುವ ಬಿಸಿ ನೆತ್ತರಿನಿಂದ ನನ್ನ ತೋಳ ತೀಟೆಯನ್ನು ತೀರಿಸಿಕೊಳ್ಳುತ್ತೇನೆ. ತಡ ಮಾಡಿದರೆ ನನ್ನ ಕೀರ್ತಿಗೆ ಧಕ್ಕೆಯುಂಟಾಗುತ್ತದೆ ಅಂತ ಗರ್ಜಿಸಿ ಮಾತಾಡ್ತಾನೆ. ಇವನ ಮಾತಿಗೆ ಸ್ವಲ್ಪವೂ ಪ್ರತಿಕ್ರಿಯೆ ಕೊಡ್ದಲೇ ಶ್ರೀರಾಮ ಸುಗ್ರೀವನ ಮುಖವನ್ನು ನೋಡಿ ರಾವಣನ ವಂಶ ವಿಷಯವನ್ನು ಹಾಗೆ ಲಂಕಾನಗರದ ಸ್ವರೂಪವನ್ನು ವಿವರಿಸಿ ಅಂತ ಕೇಳ್ಕೊತಾನೆ. ಇಲ್ಲಿಂದ ಮುಂದಕ್ಕೆ ಹತ್ತನೇ ಅಧ್ಯಾಯ ಆಗಿರುವಂತಹ ರಾವಣನ ವಂಶ ವಿವರ ಶುರುವಾಗುತ್ತೆ. ಈ ಭಾಗದ ಕಥಾಸಾರವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ, ಓಕೆನಾ? ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.